S S Jai Hind. ಇವತ್ತ ನಾವು ಯಾವ್ದಪ್ಪ ಅಂತಂದ್ರೆ ಒಂದು ಸ್ವಲ್ಪ ಈ ಬೆಳಕಿನ ವೇಗದ ಬಗ್ಗೆ ಮಾತನಾಡ್ತಾ ಬರೋಣ. ಇದಕ್ಕೆ ಬೆಳಕಿನ ಬೆಳಕಿನ ವೇಗ ಅಂತ ಕರಿತಾ ಬರ್ತಿದಕ್ಕೆ. ಹಾಗಾದ್ರೆ ಬೆಳಕಿನ ವೇಗ ಅಂತ ಬಂದಾಗ ಇದನ್ನು ಅಳೆಯಲು ಬಳಸುವಂತ ಮಾನ, ಬೆಳಕಿನ ವೇಗವನ್ನು ಅಳೆಯಲು ಬಳಸುವಂತ ಮಾನ ಅದು ಕರಿತಾ ಬರ್ತಿದ್ದಕ್ಕೆ ಜ್ಯೋತಿರ್ವರ್ಷ ಅಂತ ಕರಿತಾ ಬರ್ತಿದ್ದಕ್ಕೆ. ಈ ಜ್ಯೋತಿರ್ವರ್ಷ ಅಥವಾ ಇದಕ್ಕೆ ಇನ್ನೊಂದು ಹೆಸರು ಏನ್ ಕರಿತಾ ಬರ್ತಿದ್ದಕ್ಕೆ ಲೈಟ್ ಇಯರ್ ಅಂತ ಕರಿತಾ ಬರ್ತಿದ್ದಕ್ಕೆ. ಜ್ಯೋತಿರ್ವರ್ಷ ಅಥವಾ ಲೈಟ್ ಇಯರ್ ಅಂತ ಕರಿತಿದ್ದಕ್ಕೆ. ಸೊ ಮತ್ತೊಂದು ಹೆಸರು ಏನ್ ಕರಿತಾ ಬರ್ತೀವಪ್ಪ ಅಂತಂದ್ರೆ ಇದಕ್ಕೆ ಪ್ರಕಾಶ ವರ್ಷ ಅಂತ ಕರಿತಾ ಬರ್ತೀವಿ. ಇದಕ್ಕೆ ಬೆಳಕಿನ ವೇಗ ಅಂತ ಬಂದಾಗ ಅಳೆಯಲು ಬೆಳಕಿನ ವೇಗ ಅಳಿದು ಅಳಿತಕ್ಕಂಥ ಮಾನ ಅಂತ ಬಂದಾಗ ಅಳೆಯಲು ಬಳಸ್ತಕ್ಕಂಥ ಮಾನ, ಅಳೆಯಲು ಬಳಸುವ ಮಾನ ಯಾವುದಕ್ಕೆ? ಜ್ಯೋತಿರ್ವರ್ಷ ಅಥವಾ light year, English light year ಅಥವಾ ಕನ್ನಡದಾಗ ಇನ್ನೊಂದು ಹೆಸರು ಪ್ರಕಾಶ ವರ್ಷ ಅಂತ ಕರೀತಾರೆ ಇದಕ್ಕೆ. ಮತ್ತೆ ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ಬೆಳಕಿನ ವರ್ಷ ಅಂತಲೂ ಕೂಡ ಕರೀತಾ ಬರ್ತಾರೆ ಇದಕ್ಕೆ, ಬೆಳಕಿನ ವರ್ಷ ಅಂತ ಕರೀತಾ ಬರ್ತಾರೆ ಇದಕ್ಕ. ಸರಿ, ಇಷ್ಟು ಹೆಸರುಗಳಿಂದ ಈ ಬೆಳಕಿನ ವೇಗವನ್ನ ಅಳೆಯುವುದಕ್ಕೆ ಏನ್ ಮಾಡ್ತಾ ಬರ್ತಾರೆ ಅದಕ್ಕ ಕರೀತಾ ಬರ್ತಾರೆ ಇದಕ್ಕೆ. ಸರಿ ಸರ್, ಹಾಗಾದ್ರೆ ಈ ಬೆಳಕಿನ ವೇಗ ಅಂತ ನೀವು ಏನು ಹೇಳಿದ್ರಲ್ಲ ಅದಕ್ಕ ಅಂದ್ರೆ ಏನು? ಹಾಗಾದ್ರೆ ಬೆಳಕು ಒಂದು ಸೆಕೆಂಡಿಗೆ, ಬೆಳಕು ಒಂದು ಸೆಕೆಂಡಿಗೆ ಬೆಳಕೇನಾಗ್ತಾ ಬರ್ತದ? ಒಂದು ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ದಂತೆ, ಮೂರು ಲಕ್ಷ ಕಿಲೋಮೀಟರ ದಂತೆ ಬೆಳಕು ಒಂದು ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ದಂತೆ ಒಂದು ವರ್ಷ ಚಲಿಸಿದರೆ, ಒಂದು ವರ್ಷ ಚಲಿಸಿದರೆ ಚಲಿಸಿದರೆ ಆಯ್ತಾ, ಬೆಳಕು ಒಂದು ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ದಂತೆ ಒಂದು ವರ್ಷ ಚಲಿಸಿದರೆ ಅದನ್ನು ಅದನ್ನು ಏನಂತ ಕರಿತಾ ಬರ್ತೀವಪ್ಪ ಅಂದ್ರೆ ಅದನ್ನು ಜ್ಯೋತಿರ್ವರ್ಷ ಅಂತ ಕರಿತಾ ಬರ್ತಾರೆ ಇದಕ್ಕೆ. ಅದು ಕರಿತಾ ಬರ್ತೀವಿ ಜ್ಯೋತಿರ್ ವರ್ಷ ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರೀತಾ ಬರ್ತೀವಿ ಇದಕ್ಕ. ಜ್ಯೋತಿರ್ವರ್ಷ ಎನ್ನುವರು, ಅದಕ್ಕ ಜ್ಯೋತಿರ್ವರ್ಷ ಅಂತ ಏನ್ ಮಾಡ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಹಾಗಾದ್ರೆ ಈ ಒಂದು ಜ್ಯೋತಿರ್ವರ್ಷ ಅಂತ ಬಂದಾಗ ಕರಿತಾ ಬರ್ತೀವಿ ಇದಕ್ಕೆ ಒಂದು ಜ್ಯೋತಿರ್ವರ್ಷ ಒಂದು ಈ ಲೈಟ್ ಇಯರ್ ಅಂತ ಬಂದಾಗ nine point four six nine point four six trillion ಕರಿತಾ ಬರ್ತೀವಿ ಇದಕ್ಕೆ, ಟ್ರಿಲಿಯನ್ ಕಿಲೋಮೀಟರ್. ಹಾಗಾದ್ರೆ ಬೆಳಕು ಬೆಳಕು ಒಂದು ವರ್ಷ, ಬೆಳಕು ಒಂದು ಸೆಕೆಂಡಿನಂತೆ ಒಂದು ವರ್ಷ ಚ ಅಂದ್ರೆ ಮೂರು ಲಕ್ಷ ಕಿಲೋಮೀಟರ್ದಂತೆ ಒಂದು ವರ್ಷ ಚಲಿಸಿದ್ರೆ ಜ್ಯೋತಿರ್ವರ್ಷ ಅಂತ ಕರಿತಾ ಬಂದಿದ್ದಕ್ಕೆ. ಹಾಗಾದ್ರೆ one L Y, L Y ಅಂದ್ರೆ ಲೈಟ್ ಇಯರ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. Four point nine point four six trillion kilometre ಅಂತ ಕರಿತೀವಿ. ಇದನ್ನು ಮ್ಯಾಥಮೆಟಿಕಲಿ ಇಂಡಿಕೇಶನ್ ಮಾಡೋದಾದ್ರೆ ನೈನ್ ಇಂಟು ಹತ್ತರ ಘಾತ ಹನ್ನೆರಡು ಅದಕ್ಕೆ ಟ್ರಿಲ್ ಕಿಲೋಮೀಟರ್ ಅಂತ ಕರಿತೀವಿ. Trillion means it is a used for the mathematical indication ten to the power of twelve ಅಂತ ಕರಿತೀವಿ ಇದಕ್ಕೆ. ಅಥವಾ ಮತ್ತೊಂದು one light year is equal to five point eight eight miles ಅಂತ ಕರಿತಾ ಬರ್ತೀವಿ. ಕಿಲೋಮೀಟರ್ ಬದಲಿ ಮೈಲ್ಸ್ ಅಂತ ಕೇಳ್ತಾ ಬಂದಾಗ five point eight eight into ಈ ಮೈಲ್ಸ್ ಅಂದ್ರೆ ಟ್ರಿಲಿಯನ್ ಮೈಲ್ಸ್ ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಇದಕ್ಕೆ ಏನ್ ಕರಿತೀವಿ ಇದಕ್ಕೆ ಟ್ರಿಲಿಯನ್ ಟ್ರಿಲಿಯನ್ ಮೈಲ್ಸ್ ಅಂತ. ಹಾಗಾದ್ರೆ ten to the power of twelve miles ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರೀತಾ ಬರ್ತೀವಿ ಇದಕ್ಕ. ಹಾಗಾದ್ರೆ ಮೈಲ್ಸ್ ಅಂತ ಬಂದಾಗ ಫೈವ್ ಪಾಯಿಂಟ್ ಏಟ್ ಏಟ್ ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರೀತಾ ಬರ್ತೀವಿ ಇದಕ್ಕ. ಸರಿ, ಬೆಳಕಿನ ವೇಗ ಅಳೆಯಲು ಬಳಸ್ತಕ್ಕಂಥ ಮಾನ ಗೊತ್ತಾಯ್ತು ಒಂದು, ಅದಕ್ಕೆ ಅದು ಜ್ಯೋತಿರ್ವರ್ಷ, ಒಂದು ಜ್ಯೋತಿರ್ವರ್ಷ ಅಂದ್ರೆ ಗೊತ್ತಾಗ್ತಾ ಬಂತಿದಕ್ಕೆ. ಸರಿ, ನೆಕ್ಸ್ಟ್ ಈಗ ಮುಂದೆ ಬರ್ತೇನೆ ಇದಕ್ಕ. ಹಾಗಾದ್ರೆ ಬೆಳಕಿನ ವೇಗ ಸಂಶೋಧಕ, ಬೆಳಕಿನ ವೇಗದ ಸಂಶೋಧಕ ಕರಿತಾ ಬರ್ತಿದ್ದಕ್ಕೆ ಬೆಳಕಿನ ವೇಗದ ಬೆಳಕಿನ ವೇಗದ ಸಂಶೋಧಕ, ಬೆಳಕಿನ ವೇಗವನ್ನ ಸಂಶೋಧನೆ ಸಂಶೋಧನೆ ಮಾಡ್ತಾ ಬಂದವರು ಯಾರು? ಇಲ್ಲಿ ಏನಾಗ್ತಾ ಬರ್ತದ, ಇಬ್ಬರು ಬರ್ತಾರೆ. ಇಬ್ಬರು ಯಾರಪ್ಪ ಅಂತಂದ್ರೆ ಒಬ್ಬರು ಪ್ರಾಚೀನ, ಪ್ರಾಚೀನದಲ್ಲಿ ಏನಾಗ್ತಾ ಬರ್ತೈತಿ, ಪ್ರಾಚೀನದಲ್ಲಿ ಮೊಟ್ಟ ಮೊದಲು ಹದಿನಾರು ನೂರ ಎಪ್ಪತ್ತರ ಸಂದರ್ಭದೊಳಗೆ ಏನ್ ಮಾಡ್ತಾ ಬರ್ತಾನ ಒಬ್ಬ ವಿಜ್ಞಾನಿ, ಅದನ್ನ ಸಂಶೋಧಿಸೋದಕ್ಕೆ ಪ್ರಯತ್ನ ಪಡ್ತಾನೆ. ಅವನ್ ಯಾರಪ್ಪ ಅಂತಂದ್ರೆ ಓಲ್ ರೋಮಾರ್ ಅಂತ ಕರೀತಾ ಬರ್ತೀವಿ ಇದಕ್ಕೆ, ಓಲ್ ರೋಮಾರ್. ಇದಕ್ಕೆ ಹದಿನಾರು ನೂರ ಎಪ್ಪತ್ತರ ಸಂದರ್ಭದಲ್ಲಿ ಮೊಟ್ಟ ಮೊದಲು ಬೆಳಕಿನ ವೇಗವನ್ನ ಸಂಶೋಧಿಸಲು ಪ್ರಯತ್ನಿಸಲ್ಪಟ್ಟಿರ್ತಕ್ಕಂಥ ವಿಜ್ಞಾನಿ ಅಂತ ಕರೀತಾ ಬರ್ತೀವಿ ಇದಕ್ಕೆ. ಸರಿ, ಆಮೇಲೆ ನೆಕ್ಸ್ಟ್ ಇನ್ನೊಬ್ಬರು ಬರ್ತಾರೆ ಇದಕ್ಕೆ ಆಧುನಿಕ ಅಂತ. ಹಾಗಾದ್ರೆ ಆಧುನಿಕವಾಗಿ ಆಧುನಿಕ ಉಪಕರಣಗಳನ್ನ ಬಳಸಿಕೊಂಡು ನಿರ್ದಿಷ್ಟ ಬೆಳಕಿನ ವೇಗವನ್ನು ಸಂಶೋಧಿಸಲ್ಪಟ್ಟವ್ರು ಯಾರಪ್ಪ ಅಂತಂದ್ರೆ ಅವ್ರಿಗೆ ಕರಿತಾ ಬರ್ತೀವಿ ಇದಕ್ಕೆ ಯಾರಪ್ಪ ಅಂದ್ರೆ ಅಲ್ಬರ್ಟ್ ಅಲ್ಬರ್ಟೋ ಮೈಕಲ್ಸನ್ ಅಂತ, ಮೈಕಲ್ ಸನ್ ಅಂತ ಕರಿತೀವಿ ಇದಕ್ಕೆ. ನೀವ್ ಅನ್ಕೊಳ್ತೀರ ಅಲ್ಬರ್ಟ್ ಅಂತ ಬರಿತಿದ್ದಂತೆ ಐನ್ಸ್ಟೀನ್ ಅಂತ ಅನ್ಕೋತೀರ, ಐನ್ಸ್ಟೀನ್ ಅಲ್ಲ, ಅಲ್ಬರ್ಟ್ ಮೈಕಲ್ಸನ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಇವರು ಹದಿನೆಂಟುನೂರ ಹದ್ ಹದಿನೆಂಟುನೂರ ಅರವತ್ನಾಲ್ಕರ ಸಂದರ್ಭದಲ್ಲಿ ಅಪ್ರಾಕ್ಸಿಮೇಟ್ಲಿ ಆ ಸಂದರ್ಭದಲ್ಲಿ ಏನ್ ಮಾಡ್ತಾ ಬಂದ್ರು ಇದಕ್ಕೆ ಆಧುನಿಕವಾಗಿ ಆಧುನಿಕ ಉಪಕರಣಗಳನ್ನ ಬಳಸಿಕೊಂಡು ನಿರ್ದಿಷ್ಟ ಬೆಳಕಿನ ವೇಗವನ್ನು ಸಂಶೋಧನೆ ಮಾಡಲ್ಪಟ್ಟವ್ರು ಯಾರಪ್ಪ ಅಂತಂದ್ರೆ ಕರಿತಾರೆ ಅಲ್ಬರ್ಟ್ ಮೈಕಲ್ಸನ್ ಅಂತ ಕರಿತೀವಿ ಇದಕ್ಕೆ. ಇವ್ರು ಯಾವುದು ಆಧುನಿಕ ಉಪಕರಣಗಳನ್ನ ಬಳಸಿಕೊಂಡು ಮಾಡ್ತಾ ಬರ್ತಾರೆ ಇದಕ್ಕೆ. ಆಧುನಿಕ ಆಧುನಿಕ ಉಪಕರಣ ಆಧುನಿಕ ಉಪಕರಣ ಆಧುನಿಕ ಉಪಕರಣಗಳನ್ನ ಬಳಸಿಕೊಂಡು ನಿರ್ದಿಷ್ಟವಾಗಿರ್ತಕ್ಕಂಥ ಬೆಳಕಿನ ವೇಗವನ್ನು ಸಂಶೋಧನೆ ಮಾಡಲ್ಪಟ್ಟವ್ರು ಯಾರಪ್ಪ ಅಂತಂದ್ರೆ ಅಲ್ಬರ್ಟ್ ಮೈಕಲ್ಸನ್ ಅಂತ ಏನ್ ಮಾಡ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕ. ಸರಿ, ಇವ್ರ ಪ್ರಕಾರ ಏನಾಗ್ತಾ ಬರ್ತೈತಪ್ಪ ಅಂತಂದ್ರೆ ನಿರ್ದಿಷ್ಟ ಬೆಳಕಿನ ವೇಗ ಇವ್ರು ಕಂಡುಹಿಡಿತಕ್ಕಂಥ ನಿರ್ದಿಷ್ಟ ಬೆಳಕಿನ ನಿರ್ದಿಷ್ಟ ಬೆಳಕಿನ ವೇಗ ಇವ್ರು ಕಂಡುಹಿಡಿರ್ತಕ್ಕಂಥ ನಿರ್ದಿಷ್ಟ ಬೆಳಕಿನ ವೇಗ ಎಷ್ಟಿತ್ತು ಅಂತಂದ್ರೆ ಅಲ್ಲಿ ಕರಿತಾ ಬರ್ತೀವಿ ಇದಕ್ಕೆ two nine nine seven nine two point two point four five eight ಅಂತ, two nine nine seven two nine nine seven nine two point four five eight ಅಂತ ಕರಿತಾ ಬರ್ತೀವಿ ಇದಕ್ಕೆ. ಎಷ್ಟು ಇದಕ್ಕೆ four point four five eight meter per second ಅಂತ ಕರಿತೀವಿ ಇದಕ್ಕೆ. ಸೊ ಅಕ್ಯುರೇಟ್ ಆಗಿರ್ತಕ್ಕಂಥ ಬೆಳಕಿನ ವೇಗ ನಿರ್ವಾತೊಳಗಡೆ ಅಕ್ಯುರೇಟ್ ಆಗಿರುವಂಥ ಬೆಳಕಿನ ವೇಗ two nine nine seven nine two point four five eight ಅಂತ ಕರಿತೀವಿ ಇದಕ್ಕೆ. ಬಟ್ ಆದ್ರೆ ಪಾಪ ನಮ್ಮ ಹುಡುಗರಿಗೆ ಅದು ನೆನ್ಪಿಟ್ಕೊಳ್ಳೋದಕ್ಕೆ ತುಂಬಾ ಕಷ್ಟ. ಹಾಗಾಗಿ ಇದಕ್ಕೆ ಏನ್ ಮಾಡ್ತಾ ಬಂದ್ರಪ್ಪ ಅಂತಂದ್ರೆ ರೌಂಡ್ ಫಿಗರ್ ಆಗಿ ಇದಕ್ಕೆ ಮೂರು ಲಕ್ಷ ರೌಂಡ್ ಫಿಗರ್ ಏನ್ ಮಾಡ್ತಾ ಬಂದ್ರೆ ಇದಕ್ಕೆ ಮೂರು ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್ ಅಂತ ಕರೆದ್ರೆ ಅದಕ್ಕೆ ಮೂರು ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್ ಅಂತ ಕರೆದ್ರು. ಇದನ್ನು ಹೀಗೂ ಬರೀಲಾಗ್ತಾ ಬರ್ತದೆ, three into ten to the power of ಏಟ್ ಅಂತ ಬರೆದ್ರೆ ಮೀಟರ್ ಪರ್ ಸೆಕೆಂಡ್ ಅಂತ ಬರಿಬೇಕು, ಅಥವಾ ಇದನ್ನ ಮೀಟರ್ ಪರ್ ಸೆಕೆಂಡ್ ಅಂತ, ಅಥವಾ ಇದನ್ನ ಆರ್ ಹೀಗೂ ಬರೀತಾ ಬರ್ತಾರೆ three into ten to the power of five kilometre per second ಅಂತ ಕರಿತೀವಿ ಇದಕ್ಕೆ. ಹಾಗಾದ್ರೆ ಇಲ್ಲೊಂದ್ ಸ್ವಲ್ಪ ಗೊತ್ತಿರ್ಲಿ, ten to the power of eight ಬಂದ್ರೆ ಮೀಟರ್ ಪರ್ ಸೆಕೆಂಡ್ ಬರಬೇಕು, ten to the power of five ಬಂದ್ರೆ ಕಿಲೋಮೀಟರ್ ಪರ್ ಸೆಕೆಂಡ್ ಅಂತ ಬರಬೇಕು. ಒಂದ್ಸಲ ಪಿ ಸಿ ಎಕ್ಸಾಮ್ದಾಗೆ ಕ್ವಶನ್ ಕೇಳ್ತಾ ಬಂದನ, ಬೆಳಕಿನ ವೇಗ ಅಂತ ಕೊಟ್ಟು ten to the power of eight kilometre per second ಅಂತ ಕೊಟ್ಟನ, ಆಗಲ್ಲ. ಏಟ್ ಅಂತ ಬಂದಾಗ ಕೆ ಬರಬಾರ್ದು, ಬರೀ ಮೀಟರ್ ಪರ್ ಸೆಕೆಂಡ್ ಬರಬೇಕು. ಐದು ಬಂದಾಗ ಕಿಲೋಮೀಟರ್ ಪರ್ ಸೆಕೆಂಡ್ ಅಂತ ಏನಾಗಿದೆ ಅದಕ್ಕೆ ಬರ್ಬೇಕು. ಇದಕ್ಕ ಇದು ಯಾವ್ದಪ್ಪ ಅಂದ್ರೆ ಬೆಳಕಿನ ವೇಗ ಅಳೆಯೋದಕ್ಕೆ ಬಳಸ್ತಕ್ಕಂಥ ಮಾನ ಅಂತ ಗೊತ್ತಾಗ್ತಾ ಬಂತು, ಮತ್ತು ಬೆಳಕಿನ ವೇಗದ ಸಂಶೋಧಕ ಗೊತ್ತಾಗ್ತಾ ಬಂತಿಲ್ಲ ಇದಕ್ಕೆ. ಅದರ ಎಕ್ಯುರೇಟ್ ಎಷ್ಟಪ್ಪ ಅಂತಂದ್ರೆ two nine nine seven nine two point four five eight ಇದು ಎಕ್ಯುರೇಟ್. ಬಟ್ ರೌಂಡ್ ಫಿಗರ್ ಎಷ್ಟು ಕನ್ಸಿಡರ್ ಮಾಡಿದ್ರು ಮೂರು ಲಕ್ಷ ಕಿಲೋಮೀಟರ್. ಅದನ್ನ ಹೀಗೂ ಕೂಡ ಏನ್ ಮಾಡ್ಲಾಗ್ತದ, ಬರೆಯಲಾಗ್ತಾ ಬರ್ತೈತೆ ಇದಕ್ಕೆ. ಸರಿ, ನೆಕ್ಸ್ಟ್ ಈಗ ನಿಮ್ಗೆ ಗೊತ್ತಾಯ್ತು ಬೆಳಕಿನ ವೇಗವನ್ನು ಅಳೆಯಲು ಬಳಸ್ತಕ್ಕಂಥ ಮಾನ ಜ್ಯೋತಿರ್ವರ್ಷ, ಪ್ರಕಾಶ ವರ್ಷ ಅಂತ ಗೊತ್ತಾಯ್ತು ಇದಕ್ಕೆ. ನೆಕ್ಸ್ಟ್ ಅದು ಬಿಟ್ಟು ಮತ್ತೆ ಮುಂದ್ ಕರಿತಾ ಬರ್ತೀವಿ ಇದಕ್ಕೆ. ಅತ್ಯಂತ ದೂರದ ಆಕಾಶಕಾಯವನ್ನ ಅಳೆಯಲು ಬಳಸುವಂತ ಮಾನ, ಅದಕ್ಕೆ ಪಾರ್ಸೆಕ್ ಅಂತ ಕರಿತೀವಿ ಇದಕ್ಕೆ, ಕರಿತಾ ಬರ್ತೀವಿ. ನೆಕ್ಸ್ಟ್ ಅತಿ ದೂರದ, ನೆಕ್ಸ್ಟ್ ಕರಿತಾ ಬರ್ತೀವಿ ಇದಕ್ಕೆ ಅತಿ ದೂರದ, ಅತಿ ದೂರದ ಆಕಾಶಕಾಯ, ಆಕಾಶ ಕಾಯ, ಅತಿ ದೂರದ ಆಕಾಶಕಾಯ ಅಳೆಯುವ ಮಾನ, ಅದ್ರ ಅಳೆಯುವ ಅಳೆಯುವ ಮಾನ, ಅತ್ಯಂತ ದೂರದ ಆಕಾಶಕಾಯ ಅಳೆಯುವ ಮಾನ ಅಥವಾ ಅಳೆಯಲು ಬಳಸುವಂತ ಮಾನ ಯಾವ್ದಾಗ್ತಾ ಬರ್ತಪ್ಪ ಅಂತಂದ್ರೆ ಅದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಅದು ಯಾವ್ದಾಗುತ್ತೆ ಅದಕ್ಕೆ ಪಾರ್ಸೆಕ್ ಅಂತ ಕರಿತೀವಿ ಇದಕ್ಕೆ. ಯಾವ್ದು ಇದಕ್ಕೆ ಪಾರ್ಸೆಕ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಪಾರ್ಸೆಕ್ ಏನ್ ಕರಿತಾ ಬರ್ತೀವಿ ಇದಕ್ಕೆ ಪಾರ್ಸೆಕ್ ಅಂತ. ಅತ್ಯಂತ ದೂರದ ಆಕಾಶಕಾಯಗಳನ್ನ ಅಳೆಯಲು ಬಳಸುವಂತ ಮಾನ ಪಾರ್ಸೆಕ್ ಅಂತ. ಅಥವಾ ಸರ್ ಇದು ಯಾವ್ದು ಅತ್ಯಂತ ದೂರ ಅಂದ್ರೆ ಗೆಲಾಕ್ಸಿಗಳ ದೂರ, ಅಥವಾ ಇದು ಹೀಗೂ ಬರಿಬೋದು ಅತ್ಯಂತ ದೂರ ಅಂತ ಬಂದಾಗ ಗೆಲಾಕ್ಸಿ ಕರಿತಾ ಬರ್ತೀವಿ ಇದಕ್ಕೆ. ಗೆಲಾಕ್ಸಿಗಳ ಗೆಲಾಕ್ಸಿಗಳ ದೂರ ಅಳೆಯುವ ಮಾನ, ಅಳೆಯುವ ಅಳೆಯುವ ಮಾನ, ಗೆಲಾಕ್ಸಿಗಳ ದೂರ ಅಳೆಯಲು ಬಳಸ್ತಕ್ಕಂಥ ಮಾನ, ಅದು ಕೂಡ ಪಾರ್ಸೆಕ್ ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ, ಇದಕ್ಕೆ ಪಾರ್ಸೆಕ್ ಅಂತ. ಇಲ್ಲಿ ಒಂದು ಪಾರ್ಸೆಕ್ ಅಂದ್ರೆ ಎಷ್ಟಾಗ್ತಾ ಬರ್ತೈತಿ, one P A, P A means parsec ಅಂತ ಕರಿತೀವಿ ಇದಕ್ಕೆ. ಒಂದು ಪಾರ್ಸೆಕ್ ಅಂತ ಬಂದಾಗ three point two six light year, L Y ಅಂತಂದ್ರೆ ಲೈಟ್ ಇಯರ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. Two point three six light year ಅಂತ ಅನ್ನೋದು ಇದು ಒಂದು ಪಾರ್ಸೆಕ್ ಅಂದ್ರೆ ಮೂರು ಪಾಯಿಂಟ್ ಎರಡು ಆರು ಜ್ಯೋತಿರ್ವರ್ಷಗಳು ಹೊಂದಿದ್ರೆ ಅದಕ್ಕೆ ಒಂದು ಪಾರ್ಸೆಕ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಹಾಗಾಗಿ ಅತ್ಯಂತ ದೂರದ ಆಕಾಶಕಾಯಗಳು ಮತ್ತು ಗೆಲಾಕ್ಸಿಗಳನ್ನ ಅಳೆಯಲು ಬಳಸ್ತಕ್ಕಂಥ ಮಾನ ಯಾವ್ದಪ್ಪ ಅಂದ್ರೆ that is called parsec ಅಂತ ಕರಿತೀವಿ ಇದಕ್ಕೆ. ಹಾಗಾದ್ರೆ ಈಗ ನೋಡಿ, ನಮ್ಮ ಗೆಲಾಕ್ಸಿ ಹೆಸರು, ನಮ್ಮ ಗೆಲಾಕ್ಸಿ ಅಂತ ಕರಿತೀವಿ ಇದಕ್ಕೆ. ನಮ್ಮ ಗೆಲಾಕ್ಸಿ ಅಂದ್ರೆ ನಮ್ಮ ಗೆಲಾಕ್ಸಿ ಅಂದ್ರೆ ನಮ್ಮ ಸೌರಮಂಡಲದ ಗೆಲಾಕ್ಸಿ ಯಾವ್ದಪ್ಪ ಅಂದ್ರೆ ಆಲುಹಾದಿ, ಕ್ಷೀರಪಥ, ಮಿಲ್ಕಿ ವೇ ಅಂತ ಕರಿತೀವಿ ಇದಕ್ಕೆ. ನಮ್ಮ ಗೆಲಾಕ್ಸಿ.
ನಮ್ಮ ಗೆಲಾಕ್ಸಿ ನಮ್ಮ ಗೆಲಾಕ್ಸಿ ಯಾವ್ದಪ್ಪ ಅಂತಂದ್ರೆ ಅದು ಕರಿತಾ ಬರ್ತೀವಿ ಇದಕ್ಕೆ ಹಾಲು ಹಾದಿ, ಹಾಲು ಹಾದಿ. ನೆಕ್ಸ್ಟ್ ಅನ್ನೋದು ಕರಿತೀವಿ ಇದಕ್ಕೆ ಕ್ಷೀರಪಥ, ಇದಕ್ಕೆ ಕ್ಷೀರಪಥ, ಹಾಲು ಹಾದಿ, ಕ್ಷೀರಪಥ, ಅಥವಾ ಇದಕ್ಕೆ ಇನ್ ಇಂಗ್ಲೀಷಲ್ಲಿ ಕರಿತಾ ಬರ್ತೀವಿ ಇದಕ್ಕೆ ಮಿಲ್ಕಿ ವೇ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಇದು ನಮ್ಮ ಗೆಲಾಕ್ಸಿ. ಇದು ಇದು ಯಾವ್ದು ಇದಕ್ಕೆ ನಮ್ಮ ಗೆಲಾಕ್ಸಿ ಅಂತ ಏನದ ಕರಿತಾ ಬರ್ತೀವಿ ಇದಕ್ಕೆ. ಹಾಗಾದ್ರೆ ಈ ನಮ್ಮ ಗೆಲಾಕ್ಸಿ ಅಂತ ಬಂದಾಗ ಒಂದ್ ಸ್ವಲ್ಪ ಇದಕ್ಕೆ ಇನ್ನೊಂದ್ ಚೂರು ಅರ್ಥ ಮಾಡಿಸ್ಬೇಕಾಗಿತ್ತು ಅಂತಂದ್ರೆ ನೋಡಿ, ಇದಕ್ಕೆ ಹಾಲು ಹಾದಿ ಕರಿತಾ ಬರ್ತೀವಿ ಇದಕ್ಕೆ. ಅದು ಹಾಲು ಹಾದಿ ಅಥವಾ ಕ್ಷೀರಪಥ, ಇದಕ್ಕೆ ಕ್ಷೀರ ಪಥ, ಹಾಲು ಹಾದಿ, ಕ್ಷೀರಪಥ ಅಥವಾ ಮಿಲ್ಕಿ ಮಿಲ್ಕಿ ವೇ ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಹಾಲು ಹಾದಿ, ಕ್ಷೀರಪಥ ಅಥವಾ ಮಿಲ್ಕಿ ವೇ ಅಂತ ಬಂದಾಗ ಇದ್ರಾಗ ಏನಾಗುತ್ತೆ ಅದಕ್ಕೆ ನಮ್ಮ ಸೌರಮಂಡಲ ಒಂದೈತಿ ಇದಕ್ಕೆ. ಯಾವ್ದಲ್ಲ ಇದಕ್ಕೆ ಸೌರ ಮಂಡಲ, ಈ ನಮ್ಮ ಸೌರಮಂಡಲ ಒಂದೈತಿ ಇದಕ್ಕೆ. ಈ ಸೌರಮಂಡಲದೊಳಗಡೆ ಅಧಿಪತ್ಯ ಆಗಿರ್ತಕ್ಕಂಥದ್ದು ಯಾವ್ದಪ್ಪ ಅಂತಂದಾಗ ಸೌರಮಂಡಲದೊಳಗಡೆ ಅಧಿಪತ್ಯ ಫಸ್ಟ್ ಯಾವ್ದು ಬರ್ತಾನೆ ಇದಕ್ಕೆ? ಸೂರ್ಯ ಬರ್ತಾನೆ. ಸೌರಮಂಡಲ ಫಸ್ಟ್ ಅಧಿಪತ್ಯ ಯಾರು ಇದಕ್ಕೆ? ಸೂರ್ಯ ಬರ್ತಾನೆ ಇದಕ್ಕೆ, ಸನ್ ಆಗ್ತಾ ಬರ್ತಾನೆ ಇದಕ್ಕೆ. ಈ ಸನ್ ಕೆಳಗಡೆ ಏನಾಗಿರ್ತೈತಿ ಗ್ರಹಗಳು? ಬುಧ, ಶುಕ್ರ, ಬುಧ ಶುಕ್ರ. ನೆಕ್ಸ್ಟ್ ಕರಿತೀವಿ ಇದಕ್ಕೆ ಭೂಮಿ. ಭೂಮಿ ಯಾವ್ದಕ್ಕೆ? ನೀಲಿ ಗ್ರಹ ಇರ್ತೈತಿ ಭೂಮಿ. ಆಮೇಲೆ ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಮಂಗಳ. ಮಂಗಳ ಯಾವ್ದೈತೆ? ಕೆಂಪಾಗಿರ್ತೈತಿ ಮಂಗಳ. ನೆಕ್ಸ್ಟ್ ಇದ್ರ ಮಧ್ಯದಾಗ ಏನಾಗುತ್ತೆ ಗೊತ್ತಾ? ಒಂದು ಅಸ್ಟ್ರಾಯ್ಡ್ ಬೆಲ್ಟ್ ಹೋಗ್ತಾ ಬರ್ತೈತಿ. ಅದಾದ್ಮೇಲೆ ಅತಿ ದೊಡ್ಡದಾಗಿರ್ತಕ್ಕಂಥ ಗ್ರಹ ಗ್ರಹ ಗುರು ಗ್ರಹ, ಗುರು, ಶನಿ, ಯುರೇನಸ್, Neptune ಅಂತ ಏನದ ಕರಿತಾ ಬರ್ತೀವಿ ಇದಕ್ಕೆ. ಹಾಗಾದ್ರೆ ಇದಕ್ಕೆ ಯಾವ್ದ್ರಲ್ಲಿ ಕರಿತಾ ಬರ್ತೀವಿ ಇದಕ್ಕೆ? ಬುಧ ಕರಿತಾ ಬರ್ತೀವಿ. ಬುಧ, ಶುಕ್ರ, ಭೂಮಿ, ಭೂಮಿ, ಮಂಗಳ, ಮಂಗಳ, ಇದು ಗುರು, ಗುರು, ಶನಿ, ಯುರೇನಸ್, ಯುರೇನಸ್, Neptune ಅಂತ ಕರಿತಾ ಬರ್ತೀವಿ ಇದಕ್ಕೆ. ಅದಕ್ಕೆ Neptune ಇಷ್ಟು ಕರಿತಾ ಬರ್ತೀವಿ ಇದಕ್ಕೆ. ಹಾಗಾದ್ರೆ ಒಂದು ಸ್ವಲ್ಪ ಗೊತ್ತಿರಲಿ, ಈ ಹಾಲು ಹಾದಿ ಒಳಗಡೆ ಸೌರಮಂಡಲ, ಸೌರಮಂಡಲದೊಳಗಡೆ ಇಷ್ಟೆಲ್ಲ ಗ್ರಹಗಳೇನಾಗ ಒಳಗೊಂಡವ. ಮತ್ತೆ ಇಲ್ಲೊಂದು ಸ್ವಲ್ಪ ಕ್ವಶನ್ ಏನ್ ಕೇಳ್ತಾ ಬರ್ತಾನಪ್ಪ ಅಂತಂದ್ರ ಇಲ್ಲಿ ಕರಿತಾ ಬರ್ತೀವಿ ಇದಕ್ಕೆ ಇವಕ್ಕೆ ಒಳಗ್ರಹ, ಒಳ ಗ್ರಹಗಳು ಅಂತ ಕರಿತಾ ಬರ್ತೀವಿ. ಇವಕ್ಕೆ ಏನ್ ಕರಿತಾ ಬರ್ತೀವಿ ಇದಕ್ಕೆ? ಹೊರ ಗ್ರಹಗಳು ಅಂತ ಕರಿತಾ ಬರ್ತೀವಿ ಇದಕ್ಕೆ. ಮಧ್ಯದಾಗ ಯಾವ್ದಪ್ಪ ಅಂದ್ರೆ ಅಸ್ಟ್ರಾಯ್ಡ್ ಬೆಲ್ಟ್ ಅಂತ ಕರಿತೀವಿ. ಈ ಮಧ್ಯೆ ಏನದಲ್ಲ ಇದಕ್ಕೆ ಕ್ಷುದ್ರ ಗ್ರಹಗಳು, ಕ್ಷುದ್ರ ಗ್ರಹಗಳು, ಕ್ಷುದ್ರ ಗ್ರಹಗಳೇನಾಗ ಅದಕ್ಕ ಒಂದಿಲ್ಲಕ್ಕೆ. ಹಾಗಾದ್ರೆ ಈ ಸೌರಮಂಡಲ ಅನ್ನೋದು ಯಾವ್ದಪ್ಪ ಅಂತಂದ್ರೆ ಹಾಲು ಹಾದಿ, ಹಾಲು ಹಾದಿಯೊಳಗೆ ಸೌರಮಂಡಲ, ಆ ಸೌರಮಂಡಲದಾಗ ಇಷ್ಟೆಲ್ಲ ಗ್ರಹಗಳೇನಾಗಿರ್ತಾವ ಹೊಂದಿರ್ತವೆ ಇದಕ್ಕೆ. ಹೀಗೆ ಒಂದು ಗೆಲಾಕ್ಸಿ ಮತ್ತೊಂದು ಗೆಲಾಕ್ಸಿ ದೂರವನ್ನು ಅಳೆಯೋದಕ್ಕೆ ಏನ್ ಮಾಡ್ತಾ ಬರ್ತಾರೆ ಅದಕ್ಕೆ ಹಿಂದಿರ್ತಕ್ಕಂಥ ಈ ಪಾರ್ಸೆಕ್ ಅನ್ನ ಏನ್ ಮಾಡ್ತಾರ ಬಳಸಲಾಗ್ತಾ ಬರ್ತೈತೆ ಇದಕ್ಕೆ. ಇಷ್ಟು ಗೊತ್ತಿರ್ಲಿ, ಹಾಲು ಹಾದಿಯೊಳಗಡೆ ಸೌರಮಂಡಲ, ಸೌರಮಂಡಲ ಒಳಗಡೆ ಇಷ್ಟೆಲ್ಲ ಗ್ರಹಗಳು, ಅದ್ರಾಗ ಭೂಮಿಯದು ಶುಕ್ರ ಮತ್ತು ಭೂಮಿಯ ಮಧ್ಯದಲ್ಲಿ ಭೂಮಿಯದ ಯಾವೆರಡು ಗ್ರಹಗಳ ಮಧ್ಯೆ ಕ್ಷುದ್ರ ಗ್ರಹಗಳು? ಮಗು ಮಂಗಳ ಮತ್ತು ಗುರುನ ಮಧ್ಯೆ ಕ್ಷುದ್ರ ಗ್ರಹಗಳು. ಮೊದಲ ನಾಲ್ಕು ಗ್ರಹಗಳು ಒಳಗ್ರಹಗಳು, ನಂತರದ ನಾಲ್ಕು ಗ್ರಹಗಳು ಹೊರಗಳು. ಅತಿ ದೊಡ್ಡ ಗ್ರಹ ಗುರುಗ್ರಹ, ಎರಡನೇ ಅಥವಾ ಅತಿ ಚಿಕ್ಕ ಗ್ರಹ ಬುಧ ಗ್ರಹ.
ಅಂತ ಕರಿತಾ ಬರ್ತೀವಿ ಇದಕ್ಕೆ. ಆಮೇಲೆ ಪ್ರಸ್ತುತ ಗ್ರಹದ ಸ್ಥಾನದಿಂದ ತೆಗೆಯಲ್ಪಟ್ಟಿದ್ದು ಯಾವುದು? ಪ್ಲೂಟೋ ಎನ್ನುದ ಗ್ರಹದ ಸ್ಥಾನದಿಂದ ಅದು ತೆಗೆಯಲ್ಪಟ್ಟದ. ಯಾಕಂದ್ರೆ ಗ್ರಹ ಅಂತ ಕರೆಸ್ಕೊಳ್ಬೇಕಾಗಿತ್ತು ಅಂದ್ರೆ ಸೂರ್ಯನ ಸುತ್ತ ನಿರ್ದಿಷ್ಟ ಒಂದು ಕಾಲ್ಪನಿಕ ಕಶ್ ಕಕ್ಷೆಯೊಳಗಡೆ ಸುತ್ತುತ್ತಿರ್ಬೇಕು, ಅದಕ್ಕೆ ಗ್ರಹ ಅಂತ ಕರಿತಾ ಬರ್ತೀವಿ. ಬಟ್ ಆದ್ರೆ ಪ್ಲೂಟೋ ಬೇಕಾದಾಗ ಸೂರ್ಯನ ಸುತ್ತ, ಬೇಡಾದಾಗ ಮತ್ತೊಬ್ಬರ ಸುತ್ತ ಸುತ್ತಿತ್ತು. ಹಾಗಾಗಿ ಇದು ಬೇಡ ಅಂತೇಳಿ ಗ್ರಹದಿಂದ ಏನಾಗ್ತಾ ಬಂದದಲ್ಲ ಅದಕ್ಕೆ ಅದನ್ನ ಕೈ ಬಿಡ್ಲಾಗ್ತಾ ಬಂದದ. ಇಷ್ಟೊಂದು ಸ್ವಲ್ಪ ಗೊತ್ತಿರಲಿ. ಹಾಗಾದ್ರೆ ಬೆಳಕಿನ ವೇಗ ಅಂದ್ರೆ ಫಸ್ಟ್ ಬೆಳಕಿನ ವೇಗ ಅಳೆಯಲು ಬಳಸ್ತಕ್ಕಂಥ ಮಾನ ಜ್ಯೋತಿರ್ವರ್ಷ ಅಂತ ಕರಿತಾ ಬಂದ್ವಿ ಇದಕ್ಕೆ. ಆಮೇಲೆ ಅದ್ರ ಬಗ್ಗೆ ಗೊತ್ತಾಗ್ತಾ ಬಂತು. ಅದಾದ್ಮೇಲೆ ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರೆ ಬೆಳಕಿನ ವೇಗದ ಸಂಶೋಧಕ ಪ್ರಾಚೀನಕ ಓಲ್ ರೋಮರು, ಆಧುನಿಕ ಆಲ್ಬರ್ಟ್ ಮೈಕಲ್ಸನ್ನು. ನಿರ್ದಿಷ್ಟ ಬೆಳಕಿನ ವೇಗ ಗೊತ್ತಾಯ್ತು. ದೂರದ ಆಕಾಶಕಾಯ ಅಳೆಯುವ ಮಾನ ಅಥವಾ ಗ್ಯಾಲಾಕ್ಸಿಗಳ ಗ್ಯಾಲಾಕ್ಸಿಗಳನ್ನ ಅಳೆಯುವ ದೂರ ಕರಿತಾ ಬರ್ತೀವಿ ಇದಕ್ಕೆ. ಗ್ಯಾಲಾಕ್ಸಿ ಅಳೆಯುವಂತ ದೂರ ಅಥವಾ ಮಾನ ಅದಕ್ಕೆ ಕರಿತಾ ಬರ್ತೀವಿ ಪಾರ್ಸೆಕ್. ಒಂದು parsec is equal to three point two six. ಆಮೇಲೆ ನಮ್ಮ ಗ್ಯಾಲಾಕ್ಸಿಗೆ ಹೆಸರು ಹಾಲುಹಾದಿ, ಕ್ಷೀರಪಥ, ಮಿಲ್ಕಿ ವೇ ಅಂತ ಏನ್ ಮಾಡ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಇಷ್ಟು ಇದು ಯಾವ್ದಪ್ಪ ಅಂದ್ರೆ ಬೆಳಕಿನ ವೇಗ ಕರಿತೀವಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೊಂದು ವಿಷಯದ ಜೊತೆಗೆ ಭೇಟಿ ಆಗ್ತಾ ಬರ್ತೀನಿ. Yes, thank you, thank you so much.